ಅಂದ್ರೆ ಒಂದು ಪಾಯಿಂಟ್ ಯಾರು ಫಸ್ಟ್ ತಗೋತಾರೋ ಅವರಿಗೆ ಜಯಶಾಲಿ ಅಂತ ಘೋಷಣೆ ಮಾಡಲಾಗುತ್ತೆ.
ಮೈಸೂರು ಈಶ್ವರಾಯರಿಗೆ ಹಾಗೆ ಬಾಬಾ ಸಿದ್ದರಾಯ. ಆ ಯಶವಂತ್ ಕನಕಪುರ ತಾವು ಸಹ ಸಿದ್ಧರಾಗಿ ಬನ್ನಿ.
ಕೆಂಪು ಕಾಂತದಲ್ಲಿ ಮಹದೇವಪುರದ ಪೈಲ್ವಾನ್ ವಿಕಾಸ್, ಬಿಳಿ ಕಾಂತದಲ್ಲಿ ದಾವಣಗೆರೆಯ ಕಿರಣ್. ಈ ಒಂದು ಕುಸ್ತಿ 30 ನಿಮಿಷಗಳ ಕಾಲ ಆಗುತ್ತೆ. 30 ನಿಮಿಷದಲ್ಲಿ ಈ ಕುಸ್ತಿ ಡಿಸೈಡ್ ಆಗಿಲ್ಲ ಅಂದ್ರೆ ಒಂದು ಪಾಯಿಂಟ್ ಫಸ್ಟ್ ಯಾರು ಹಿಡಿತಾರೋ ಅವರಿಗೆ ಜಯಶಾಲಿ ಅಂತ ಘೋಷಣೆ ಮಾಡಲಾಗುತ್ತೆ.
ದಯವಿಟ್ಟು
ಇಟ್ಟಿಗೆ ಮಧು, ಇಟ್ಟಿಗೆ ಮಧು, ಅಲ್ಲಿ ಧೈರ್ಯಕ್ಕಾಗಿ ಬನ್ನಿ ಒಳಗೆ. ಅಲ್ಲಿ ಆಫೀಸಲ್ಲಿ ನೋಡಿ, ಯಾರು ತೀರ್ಪುಗಾರರಿದ್ದಾರೆ, ದಯಮಾಡಿ ಅವರು ಈಗಲೇ ಆಫೀಸಿಗೆ ಹೋಗಿ ಬರ್ಬೇಕಪ್ಪ. ಯಾರು ತೀರ್ಪುಗಾರಿದ್ದಾರೆ, ಸದಸ್ಯರಿದ್ದಾರೆ, ಅವರೆಲ್ಲ ಹಿಂದೆ.